TEJ Prabhu NEWSಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಅಂತಿಮವಾಗಿ ಚುನಾವಣಾ ಕಣದಲ್ಲಿ ಬಾಕಿ ಇರುವ ಒಟ್ಟು ಅಭ್ಯರ್ಥಿಗಳು ಮೂವತ್ತೆರಡು ಜನ. ಸಾಮಾನ್ಯ ಇಪ್ಪತ್ತು, ಮಹಿಳಾ ನಾಲ್ಕು, ಅ ವರ್ಗ ಎರಡು, ಬ ವರ್ಗ ಎರಡು, ಪರಿಶಿಷ್ಟ ಜಾತಿ ಎರಡು, ಪರಿಶಿಷ್ಟ ಪಂಗಡ ಎರಡು, ಒಟ್ಟು ಮೂವತ್ತೆರಡು ಅಭ್ಯರ್ಥಿಗಳು ಕಣದಲ್ಲಿ ಉಳಿದಿದ್ದಾರೆ. ಅಂತಿಮವಾಗಿ ಉಳಿದಂಥ ಮೂವತ್ತೆರಡು ಅಭ್ಯರ್ಥಿಗಳ ನಡುವೆ ಹಣಾಹಣಿ ನಡೆಯಲಿದೆ. ಬರುವ ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮತದಾನ ನಡೆಯಲಿದೆ. ಪ್ರಭು NEWSಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿಯ ಚುನಾವಣೆಯಲ್ಲಿ ಕೆಳಕಂಡ ಅಭ್ಯರ್ಥಿಗಳು ಅಂತಿಮ ಚುನಾವಣಾ ಕಣದಲ್ಲಿ ಬಾಕಿ ಉಳಿದಿರುತ್ತಾರೆ. ಸಾಮಾನ್ಯ ಕ್ಷೇತ್ರ ಅಮರ್ ಮಧುಕರ್ ನಲ್ಲೋಡೆ ಸಂಕೇಶ್ವರ್, ಇವರ ಚಿಹ್ನೆ ಕಪ್ ಮತ್ತು ಸಾಸರ್. ಅಶೋಕ ಬಸವಂತಪ್ಪ ಪಟ್ಟಣಶೆಟ್ಟಿ ಹುಕ್ಕೇರಿ, ಚಿಹ್ನೆ ಹೆಲ್ಮೆಟ್. ಕತ್ತಿ ಲವ್ ರಮೇಶ್ ಬೆಲ್ಲದ ಬಾಗೇವಾಡಿ, ಚಿಹ್ನೆ ಡೀಸೆಲ್ ಪಂಪ್. ಕಿರಣ್ ಶಂಕರ್ ಕಲ್ಲಟ್ಟಿ ನೆಗ್ನಿಹಾಳ್, ಚಿಹ್ನೆ ಕ್ಯಾಮ್ರಾ. ಗಜಾನನ್ ಉರ್ಫ್ ಘಟ್ಕೆಪ್ಪ ಮಲ್ಲಪ್ಪ ಮಗ್ದುಮ್ ಬೆನ್ವಾಡ್, ಚಿಹ್ನೆ ಅಲ್ಮಾರು. ಪಾಟೀಲ್ ಕಲಗೌಡ ಬಸಗೌಡ ಯಲ್ಲಾಪುರ್, ಚಿಹ್ನೆ ಗ್ಯಾಸ್ ಸಿಲಿಂಡರ್. ಪಾಟೀಲ್ ಪ್ರಭುದೇವ್ ಬಸಗೌಡ ಅಮ್ಮಿನಬಾವಿ, ಚಿಹ್ನೆ ಹೊಲಿಗೆ ಯಂತ್ರ. ಪಾಟೀಲ್ ವಿನಯ್ ಅಪ್ಪಯ್ಯಗೌಡ ಅಮ್ಮಿನಬಾವಿ, ಚಿಹ್ನೆ ಡಿಶ್ ಆಂಟಿನಾ. ಪಾಟೀಲ್ ಶಶಿರಾಜ್ ಬಾಪುಸಾಹೇಬ್ ಸೊಲ್ಲಾಪುರ್, ಚಿಹ್ನೆ ಆಟೋ ರಿಕ್ಷಾ. ಬಸಪ್ಪ ಲಗ್ಮಪ್ಪ ಮರಡಿ ಕೊಟಬಾಗಿ, ಚಿಹ್ನೆ ದ್ರಾಕ್ಷಿ. ಮೆಗಣ್ಣವರ್ ಬಸಗೌಡ ಪರಪ್ಪ ಎಲಿಮುನ್ನೋಳಿ, ಚಿಹ್ನೆ ಟೇಬಲ್. ಮಟಗಾರ್ ಶಿವಕುಮಾರ್ ಬಸವರಾಜ್ ಘೋಡಗೇರಿ, ಚಿಹ್ನೆ ಹಣ್ಣುಗಳು ಇರುವ ಬಾಸ್ಕೆಟ್. ಮದವಾಲ್ ಶಿವನಗೌಡ ಸತ್ಯಪ್ಪ ಸುಲ್ತಾನ್ಪುರ್, ಚಿಹ್ನೆ ತುತ್ತೂರಿ. ಮಹಾವೀರ್ ವಸಂತ್ ನಿಲಜಗಿ ಹುಕ್ಕೇರಿ, ಚಿಹ್ನೆ ಮಿಕ್ಸಿ. ಮುಡ್ಸಿ ಶಿವಾನಂದ್ ಉರ್ಫ್ ನಂದು ಶಿವಪುತ್ರ ಸಂಕೇಶ್ವರ್, ಚಿಹ್ನೆ ಗ್ಯಾಸ್ ಸ್ಟವ್. ಮುನ್ನೋಳಿ ಲಕ್ಷ್ಮಣ್ ಬಸವರಾಜ್ ಹೆಬ್ಬಾಳ್, ಚಿಹ್ನೆ ಸ್ಟೂಲ್. ವರ್ಧಮಾನ್ ಸರ್ದಾರ್ ಶಾಂತಪ್ಪ ಯರ್ನಾಳ್, ಚಿಹ್ನೆ ಬ್ಯಾಟ್ರಿ ಚಾರ್ಜ್. ವಾಸುದಾರ್ ಕೆಂಪಣ್ಣ ಸಾತಪ್ಪ ಹಂಜಾನಟ್ಟಿ, ಚಿಹ್ನೆ ಟೆಲಿವಿಷನ್. ಶಿರ್ಕೋಳಿ ಶಂಕರಪ್ಪ ಶಿವಪುತ್ರಪ್ಪ ಸಂಕೇಶ್ವರ್, ಚಿಹ್ನೆ ಪ್ರೆಷರ್ ಕುಕ್ಕರ್. ಕ್ಷೀರ್ಸಾಗರ್ ಮಹಾದೇವ್ ಬಾಬು ಸೊಲ್ಲಾಪುರ್, ಚಿಹ್ನೆ ರೆಫ್ರಿಜರೇಟರ್. ಮಹಿಳಾ ಕ್ಷೇತ್ರದ ಉಮೇದುವಾರು ನಾಯ್ಕವಾಡಿ ಮೆಹಬೂಬಿ ಗೌಸ್ ಅಜ್ರೀಮ್ ಹುಕ್ಕೇರಿ, ಟೇಬಲ್ ಲ್ಯಾಂಪ್. ಪಾಟೀಲ್ ಭಾಗ್ಯಶ್ರೀ ಬಾಬಾಗೌಡ ಹೆಬ್ಬಾಳ್, ಲೇಡಿ ಪರ್ಸ್. ಮೂಡಲಗಿ ಮಂಗಲ್ ಗುರುಸಿದ್ದಪ್ಪ ಸಿಂಧಿಹಟ್ಟಿ ಉಂಗುರ ಚಿಹ್ನೆ. ಸುಮಿತ್ರಾ ಲಕ್ಷ್ಮಣ್ ಸಿಡ್ಲಹಳ್ಳಿ ಪಶ್ಚಾಪುರ್ ಚಿಹ್ನೆ ಗಾಜಿನ ಲೋಟ. ಹಿಂದುಳಿದ ಅವರ್ಗ ಕ್ಷೇತ್ರ ಕೊಳ್ಳಿ ಗಜಾನನ್ ನಿಂಗಪ್ಪ ಸಂಕೇಶ್ವರ್ ಚಿಹ್ನೆ ಐಸ್ ಕ್ರೀಮ್. ಹೆಗಡೆ ಶಂಕರ್ ವಿಠೋಬ ಸಂಕೇಶ್ವರ್ ಚಿಹ್ನೆ ಬ್ಯಾಟ್. ಹಿಂದುಳಿದ ಬ ವರ್ಗ ಕ್ಷೇತ್ರ ದಯಾನಂದ್ ಮಾರುತಿ ಪಾಟೀಲ್ ದಡ್ಡಿ ಚಿಹ್ನೆ ಸಿಟಿ. ಸತ್ಯಪ್ಪ ಭರ್ಣ ಭರಣ್ಣ ನಾಯ್ಕ್ ಬೆಳವಿ ಚಿಹ್ನೆ ಕಿಟ್ಲಿ. ಪರಿಶಿಷ್ಟ ಜಾತಿ ಕ್ಷೇತ್ರ ಸನ್ನಾಯಕ್ ಶ್ರೀಮಂತ್ ಗಂಗಪ್ಪ ಕನಗಲ ಚಿಹ್ನೆ ಅಂಚೆಪೆಟ್ಟಿಗೆ. ಹುಲಿ ಲಕ್ಷ್ಮಣ್ ಸುರೇಶ್ ಬೆಲ್ಲದ ಬಾಗೇವಾಡಿ ಚಿಹ್ನೆ ಬಕೆಟ್. ಪರಿಶಿಷ್ಟ ಪಂಗಡ ಕ್ಷೇತ್ರ ಬಸವರಾಜ್ ಲಗಮಣ್ಣ ನಾಯ್ಕ್ ಗುಟಗುದ್ದಿ ಚಿಹ್ನೆ ಮಡಿಕೆ. ಲಗಮಪ್ಪಗೋಳ್ ಬಸವಣ್ಣಿ ಸಣ್ಣಪ್ಪ ಗುಡ್ಗುದ್ದಿ ಚಿಹ್ನೆ ಟೆಲಿಫೋನ್. ಹೀಗೆ ಮೂವತ್ತೆರಡು ಅಭ್ಯರ್ಥಿಗಳು ಚುನಾವಣೆ ಕಣದಲ್ಲಿ ಇರುತ್ತಾರೆ. TEJ PRABHU NEWS, Hukkeri.